ವೀಕ್ಷಕರೇ ನಮಸ್ಕಾರ. ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು ವಿಶ್ವ ಯೋಗ ದಿನಾಚರಣೆ. ಯೋಗದಿಂದ ರೋಗವಿಲ್ಲ, ಆ ರೋಗ ದೂರ ಆಗಬೇಕಾದ್ರೆ ಈ ಯೋಗ ಮಾಡಲೇಬೇಕು. ಯಾವುದೇ ಔಷಧ ಉಪಚಾರವಿಲ್ಲದೆಯೂ ಸಹಿತ ಈ ಯೋಗದಿಂದ ರೋಗಮುಕ್ತವಾಗುವಗೋಸ್ಕರ ಇವತ್ತು ವಿಶ್ವಾದ್ಯಂತ ಎಂತೆಂಥ ಮಹಾ ಪ್ರಧಾನಮಂತ್ರಿ ಹಿಡ್ಕೊಂಡು ಕೆಳಮಟ್ಟದಿಂದ ಮೇಲ್ಮಟ್ಟವರೆಗೆ ಎಲ್ಲರೂ ಇವತ್ತು ಈ ಯೋಗದ ಒಂದು ಆಸನದೊಂದಿಗೆ ದೈನಂದಿನ ರೂಢಿ ಮಾಡ್ಕೋಬೇಕು. ಇವತ್ತು ಒಂದೇ ಯೋಗ ದಿನ ಒಂದು ಮಾಡ್ಕೊಂಡ್ಬಿಟ್ರೆ ಆಗೋಲ್ಲ. ದೈನಂದಿನವಾಗಿ 15ರಿಂದ 20 ನಿಮಿಷ ಯೋಗ ಮಾಡಿದರೆ ಯೋಗದಿಂದ ರೋಗ ಮುಕ್ತವಾಗುತ್ತದೆ ಅಂತ ಋಷಿಮುನಿಗಳ ಸಿದ್ಧಾಂತದೊಂದಿಗೆ ಬಂದಂಥ ಇದೊಂದು ಮಹಾತ್ಮರ ಒಂದು ಕೊಡುಗೆ ವೀಕ್ಷಕರೇ. ಇದು ಉಚಿತವಾಗಿ ಸಿಗುತ್ತೆ, ಇದಕ್ಕೇನು ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ಎಂತೆಂಥ ಮಹಾನ್ ವ್ಯಕ್ತಿಗಳು ಇವತ್ತು ಯೋಗದಲ್ಲಿ ಆಚರಣೆಯಲ್ಲಿ ತೊಡಗಿದ್ದಾರೆ, ತಾವು ದೃಶ್ಯದಲ್ಲಿ ನೋಡಬಹುದು. ಈಗ ಎರಡನೇ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲರ ಕೇಂದ್ರ ಬಿಂದು, ಎಲ್ಲರ ಕಣ್ಣು ಬೆಳಗಾವಿ ಡಿ.ಸಿ.ಸಿ ಬ್ಯಾಂಕ್ ಮೇಲೆ. ಡಿ.ಸಿ.ಸಿ ಬಿಗ್ ಫೈಟ್, ಯಾರ ಒಲವು ಯಾರ ಗೆಲುವು, ಯಾರ ಒಲವು ಎತ್ತು ಸಾಗುತ್ತದೆ, ಇದಕ್ಕೆ ಪ್ರಮುಖ ಕಾರಣೀಭೂತ ಕೇಂದ್ರ ಬಿಂದು ಅಂದಂತ Balachandra Jarkiholi, Ramesh Katti and group and company ಯಾವ ರೀತಿಯ ತಂತ್ರ ಹೆಣಿತಾರೆ, ಅದಕ್ಕೆ ಜಯದ ಮಾಲೆ ಹೋಗೋದು 100%. ಇದಕ್ಕೆ ಎರಡನೆಯ ಒಂದು ಗುಂಪು ತಯಾರಾಗ್ತಾ ಇದೆ. ಲಕ್ಷ್ಮಣ್ ಸವದಿ ಇವರು ಒಳಗಿಂದೊಳಗೆ ಯಾರ ಜೊತೆ ಕೈ ಜೋಡಿಸುತ್ತಾರೆ ಕಾದು ನೋಡಬೇಕು. ಯಾಕೆಂದರೆ ಇದೊಂದು ಕರ್ನಾಟಕ ರಾಜ್ಯದಲ್ಲಿಯೇ ಬೆಳಗಾವಿಯ ದೊಡ್ಡ ಜಿಲ್ಲೆಯಾದಂಥ ಕೇಂದ್ರ ಡಿ.ಸಿ.ಸಿ ಬ್ಯಾಂಕ್, ಈ ಡಿ.ಸಿ.ಸಿ ಬ್ಯಾಂಕಿನ ಬಿಗ್ ಫೈಟ್ ತೆರೆಯ ಮರೆಯಲ್ಲಿ ಗರಿಗೆದರ್ತಾ ಇದೆ. ಎಲ್ಲರೂ ಇದರಲ್ಲಿ ತಲ್ಲೀನಾಗ್ತಾ ಇದ್ದಾರೆ, ಎಲ್ಲರೂ ಮತದಾರನ ಓಲೈಕೆ ಮಾಡ್ತಾ ಇದ್ದಾರೆ, ಸೊಸೈಟಿಗಳು, PKPSಗಳು ಎಲ್ಲರನ್ನೂ ಒಕ್ಕಟ್ಟು ಮಾಡ್ತಾ ಇದ್ದಾರೆ. ಇದನ್ನು ನೋಡಿದರೆ ಡಿ.ಸಿ.ಸಿ ಬ್ಯಾಂಕ್ ಚುನಾವಣಾ ರಣಕಹಳೆ ಬಹಳ ರಣರಂಗವಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಇದರಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಕತ್ತಿ ಯಾವ ರೀತಿಯ ಒಂದು ತಂತ್ರಗಾರಿಕೆಯಿಂದ ಮತ್ತೆ ತಮ್ಮ ಕಬ್ಜಾಗೆ ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಯಾಕೆಂದರೆ ಒಲವು ಅವ್ರ ಹತ್ರನ ಇದೆ. ಜನಾನು, ಸೊಸೈಟಿಯವರು, ಅನೇಕ ಮತದಾರರು ಸಹಿತ ಇವರಿಗೆ ಒಂದು ಮತ ವಾಲ್ಬೇಕು, ವಾಲುತ್ತೆ, ಇದು ನಮ್ಮ ಕೈಗೆ ಮತ್ತೆ ಬರುತ್ತೆ ಅನ್ನೋದು ಕೆಲವು ಸೊಸೈಟಿ ಪ್ರತಿನಿಧಿಗಳ ಜೊತೆ ನಾವು ಮಾತನಾಡಿದಾಗ ಇದೊಂದು ಪ್ರಮುಖವಾದ ಅಂಶ ಬಂತು. ಇದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾವ ತಿರುವು ಕೊಡ್ತಾರೆ, ಸತೀಶ್ ಜಾರಕಿಹೊಳಿ ಯಾರು ತಿರುವು ಕೊಡ್ತಾರೆ, ಲಕ್ಷ್ಮಣ್ ಸವದಿ ಯಾರ ಜೊತೆ ಕೈ ಜೋಡಿಸುತ್ತಾರೆ, ಎಲ್ಲರ ಕೇಂದ್ರ ಬಿಂದು ಬೆಳಗಾವಿ ಡಿ.ಸಿ.ಸಿ ಬ್ಯಾಂಕ್ ಮೇಲಿದೆ. ಆ ಡಿ.ಸಿ.ಸಿ ಬ್ಯಾಂಕ್ ಯಾವ ರೀತಿಯ ರೂಪ ತಳೆಯುತ್ತೆ, ಯಾವ ಕಳೆ ಬರುತ್ತೆ, ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ರಾಜಕಾರಣ ಕರ್ನಾಟಕದ ಕೇಂದ್ರ ಬಿಂದು, ಯಾವ ಸರ್ಕಾರ ಬರಬೇಕಾದ್ರೂ ಬೆಳಗಾವಿ ಜಿಲ್ಲೆನೇ ಕಾರಣ.
ಯಾವ ಸರ್ಕಾರ ಉರುಳಬೇಕು ತೀರ್ಮಾನ ತೆಗೆದುಕೊಳ್ಳೋರು ಕುಂದಾನಗರಿ ಬೆಳಗಾವಿ ಜಿಲ್ಲೆಯವರು. ಇದಕ್ಕೆ ಪ್ರಮುಖ ಕರ್ದಂಟ ನಾಡು ಸಹಿತ ಕಾಂಕ್ರೀಟ್ ಹಾಕುತ್ತೆ. ಯಾವ ಕಾಂಕ್ರೀಟ್ ಹಾಕುತ್ತೆ, ಯಾವ ಕುಂದಾನಗರಿ ಕೆಲಸ ಮಾಡುತ್ತೆ, ಇದನ್ನು ಎಲ್ಲರೂ ಇವತ್ತು ನಾವು ಕಾದು ನೋಡಬೇಕಾದ ಅಂಶ. ಬಿಗ್ ಫೈಟ್ ರಮೇಶ್ ಜಾರಕಿಹೊಳಿ ಇದರಲ್ಲಿ ಯಾವ ಪಾತ್ರ ವಹಿಸುತ್ತಾರೆ? ಈಗಾಗಲೇ ಅವರು ಹೇಳಿಬಿಟ್ಟಿದ್ದಾರೆ, ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಕತ್ತಿ ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನಾನು ಬದ್ಧನಿದ್ದೀನಿ ಅಂತ ಘಂಟಾಘೋಷವಾಗಿ ಹೇಳಿದ್ದು ಕುತೂಹಲ ಮೂಡ್ತಾ ಇದೆ. ಲಕ್ಷ್ಮಣ್ ಸವದಿಯನ್ನ ಒಂದು ಕಡೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಲಕ್ಷ್ಮಣ್ ಸವದಿ ಯಾವ ರೀತಿಯ ಕೈ ಜೋಡಿಸುತ್ತಾರೆ, ವಿರೋಧಿಗಳು ಇದರಲ್ಲಿ ಶಾಮೀಲಾಗ್ತಾರೋ ಪ್ರಮುಖವಾಗಿ ಕಾದು ನೋಡಬೇಕು. DCC bank big fight ಕ್ಷಣ ಕ್ಷಣದ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.